ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಮ್ಮ ಪೂಜೆ ಮಾಡತ್ತಿದ್ದಾರೆ ದೀಪಾವಳಿದು.
ಹ್ಯಾಪಿ ದಿವಾಲಿ. ನಾವು ದೀಪಾವಳಿ ಅಮಾವಾಸ್ಯೆ ಪೂಜೆ ಮಾಡಿದ್ವಿ, ಲಕ್ಷ್ಮೀ ಕೂರಿಸಿದ್ವಿ. ನೋಡಿ ನೋಡಿ ಫ್ರೆಂಡ್ಸ್, ಪೂಜೆ ಹೇಗಾಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಇಲ್ಲಿ ನೋಡಿ, ಕೆಳಗೆ ಫುಲ್ ಬಾಳ ಮಸ್ತ್ ಇದೆ.
ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ, ಲಕ್ಷ್ಮೀ ಕೂರಿಸಿದ್ವಿ.
ಎಸ್,
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ನೋಡಿ ಫ್ರೆಂಡ್ಸ್, ನಮ್ಮದು ಹೊರಗಡೆ ರಂಗೋಲಿ ಹೇಗೆ ಬಂದಿದೆ ಅಂಥೇಳಿ. ಹಾಗೆ ಸಾಯಂಕಾಲ ಮತ್ತು ನಾವು ದೀಪ ಹಚ್ಚೋದೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ನಾವೆಲ್ಲರೂ ಸೇರಿ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡಿ.
ಏ ಸಮು, ತೆಗಿ, ಸಾಕು ತೆಗಿ.
ಏ ಹರ್ಷಿ, ಬಿಡು.
ಇಂಟರ್ನೆಟ್ ಸ್ಲೋ ಐತಿ.
ಅಲ್ಲಿ ದೀಪ ತೆಗಿಯೋದು.
ಜಿಯೋ ಬರಂಗಿಲ್ಲ ಇಲ್ಲಿ.
ಜಿಯೋ, ಏರ್ಟೆಲ್.
ಎಲ್ಲಿಡ್ಲಿ ಮಮ್ಮಿ ನಾನು?
ಏರ್ಟೆಲ್ ಇದ್ರೆ ಅದು ಆನ್ ನೋಡಿ ಇಂಟರ್ನೆಟ್.
ಅಮ್ಮ, ಎಲ್ಲಿಡ್ಲೆ? ಕೊಟ್ಟಾಗಿಡ್ಲಿ?
ಏರ್ಟೆಲ್.
ಹಾ, ನಡಿ. ಹಾ.
Happy Diwali, happy Diwali.
Happy Diwali ಎಲ್ಲರಿಗೂ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ. ಅಮ್ಮ,
ಮಮ್ಮಿ, ಮಮ್ಮಿ, ಹ್ಯಾಪಿ ದೀಪಾವಳಿ
ಹೇಳಿ.
ಅಲ್ಲಿ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ಹ್ಯಾಪಿ ದೀಪಾವಳಿ.
ದೀಪಾವಳಿ.
ಅಲ್ಲಿ ಮಾಡ್ಲಿ ಸರಿ.
ರಕ್ಷು.
ಈ ಕಡೆ ನೋಡ್ಕೊಂಡು ಬ್ಲಾಕ್ ಇದೆ, ಬ್ಯಾಕ್ ಬರ್ಬೇಕ್ರಿ, ಹಿಂಗ್ ತೆಗಿಬೇಕು. ಬರ್ರಿ.
ನಾನು.
ನೀವ.
ದೀಪಾವಳಿ ಸೆಲೆಬ್ರೇಷನ್ ನಡತೈತಿ ಈಗ.
ಮುಂದಿನ ತೆಗಿಬಂಟೆ ಹೋಗ್ಬೇಕಮ್ಮ.
ಆಮೇಲೆ ಎಲ್ಲರೂ ಫೋಟೋ ಶೂಟಿಂಗ್ ಎಲ್ಲ ಮಾಡ್ಕೊತಾರ. I
ಎಲ್ಲಾರು ಬರ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನೋಡಿ, ನಮ್ದು ದೀಪಾವಳಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ವಿ ಅಂತ ಹೇಳಿ.
ಅದ ಬಟ್ ಬ್ಲಾಕ್ ಲೈಟ್ ಬರ್ಬೇಕು, ಬ್ಲಾಕ್ ಬ್ಯಾಕ್ಗ್ರೌಂಡ್.
ಅಕ್ಕ, ಹಂಗ ಇಡೋದು, ಹಂಗ ಇಡೋದು.
ಹಾ, ಸರಿ ಸರಿ.
ಅಮ್ಮ ಅಮ್ಮ ಕೊಡ ಇಲ್ಲಂದ.
ಅಕ್ಕ ಕೊಡು, ಸಿಂಚಕ ಕೊಡು, ಸಿಂಚಕ ಸಿಂಚಕ ತಡಿ ಬಿಡು.
ಫೋಟೋ ತೆಗ್ದಿ.
ಬಂಡ್ಲಿ ಏನುಂಟಿ?
ಯಾಕೆ ಹೊಟ್ಟಿಪ್ಪ? ಏ ಬಿತ್ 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 ಆಯಿಲ್ ಬಿತ್, ಏ ಬಿಸಿ ಕೈ ಕೈ ಕಡೆ.
ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ.
ಎಲ್ಲರೂ ಎಲ್ಲರೂ ನೀಟ್.
ಬರ್ತೇನೆ.
ಬ್ಯಾಕ್ಗ್ರೌಂಡ್ ಅಲ್ಲಿ ಇಟ್ರೆ ಚಂದ ಬರ್ತೈತಿ.
ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಸಿಂಪಲ್ಲಾಗಿ ಪೂಜೆ ಆಯಿತು, ಸಿಂಪಲ್ಲಾಗಿ ಹಬ್ಬ ಮಾಡಿದ್ವಿ. ನಮ್ಮದು ಹಬ್ಬ ಹೇಗಿತ್ತು, ನೀವು ಹೇಗೆ ಆಚರಿಸಿದ್ರಿ ಅಂತೇಳಿ ಕಮೆಂಟ್ನಲ್ಲಿ ತಿಳಿಸಿ.
ಅಮ್ಮ ನೋಡಿ ಫ್ರೆಂಡ್ಸ್ ಹೆಂಗಿದೆ ಈಗ ನೋಡಿ. ಇದು ಚಕ್ರ, ಇದು ಇದಂಗ್ ತಗೊಂತಾರೆ ಚಕ್ರ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ಹೆಂಗ್ ಕುಂತಿದೆ ನೋಡಿ ಫ್ರೆಂಡ್ಸ್.
ಅದು ಮಗಿ ಕಡೆ ಅಲ್ಲೇ ತಳ್ಳಿ ಹಚ್ನೆ.
Subscribe, like, share, comment ಮಾಡಿ ಪ್ಲೀಸ್. ಹಬ್ಬ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಎಲ್ಲೈತಿ ಇನ್ನೊಂದೇ?
ಒಂದೊಂದು ಆರ್ಕ್ನಾಗ ಹೊಂಟಲ್ಲ.
ಇಲ್ಲ, ಇದೆ.
ಇದು ಮತ್ತು ನೆಕ್ಸ್ಟ್ ಡೇ. ನಮ್ಮ ಕಡೆ ಇದು ಗುಳ್ಳವ್ವ ಅಂತಾರೆ, ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಹೇಳಿ.
ಈಗ ಒತ್ತಿ ಬಿಡ್ತಾರೆ. ಮಾ
ಇದು ಗುಳ್ಳವ್ವನ್ನ ಮಾಡಿ ಪೂಜೆ ಮಾಡ್ತಾರೆ ನಮ್ಮ ಕಡೆ.
ಮನೆ ಒಳಗೊಡ್ತಿ
ಹೀಗೆಲ್ಲ ಮಾಡಿ ಸಗಣಿಯಿಂದ ಮಾಡಿ ಹೀಗೆ ಮಾಡಿ ಪೂಜೆ ಮಾಡ್ತಾರೆ ಈ ಥರ ಮಾಡಿ.
ಎಲ್ಲ ಕಡೆ ಇಟ್ಟಿದ್ದಾರೆ ಅಂತ. ಇಲ್ಲಿ ಒಂದು ದೀರ್ಘ ಇಡಬೇಕು.
ನಿಮ್ಮ ಕಡೆ ಹೇಗೆ ಮಾಡ್ತೀರಾ, ನೀವು ಮಾಡ್ತೀರಾ ಇಲ್ವಾ ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಇದಕ್ಕೆ ಹೂಡ್ತಾರೆ ರಂಗೋಲಿಗೆ.
ನಮ್ಮ ಕಡೆ ಹೀಗೆ ಮಾಡ್ತೀವಿ ನಾವು, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಮಾ ಇಲ್ಲಿ ನೋಡಿ, ಇದೊಂದು ಇಡುತ್ತಿದ್ದಾರೆ. ಮಮ್ಮಿ ಇದನ್ನು ಇಡುತ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಇಟ್ಟಿದ್ದಾರೆ, ಇದು ಇಟ್ಟಿದ್ದಾರೆ ನೋಡಿ ಹೆಂಗಿದೆ ಅಂತ. ಇಲ್ಲಿ ನೋಡಿ, ಮಮ್ಮಿ ಇನ್ನೊಂದು ಇಡುತ್ತಿದ್ದಾರೆ. ಇದು ಉತ್ತರಾಣಿ ಅಂತಾರೆ.
ಇಲ್ಲಿ ನೋಡಿ ಫ್ರೆಂಡ್. ಅಮ್ಮ.
ನಮ್ಮ ಹಬ್ಬ ಹೀಗಿತ್ತು ನೋಡಿ ಫ್ರೆಂಡ್ಸ್. ನೀವು ಹಬ್ಬ ಹೇಗೆ ಮಾಡಿದ್ರಂತ ಕಮೆಂಟ್ನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
Bye friends.